ya

सुरामनं मननाडु आ जलगे अे जगीता हनु मनु देशे दनाडु <्वाँग नादू> राजन्यपु पशुरामनं मननाडु आ चलगे अे

ळेदु मेरे करे <सवाँ> दे गनाडु यतण वशी पकरया चरितरुळेदु मेरे गनाडु जि पकर्या चिरु चो म ण सा दो निगे विद्वताडु उदयवादलिनं चलुवकन्दनाडु बदुकु युवतन <laughs> नडन ननु ना पावनयरा देशी नेमयरकाय कावेरि गोदरु मैदोळेवननुनाडु पावदं स्फूर्ति वा कपि स्फूर्तिषुव कविदलनडे माण तु विनवीरमारायण नवीरम् नवीर। उदयवादविनम् शिलुवतम्

ನನಗೆ ಭಾಳ ಸಂತೋಷ ಆಗಿದೆ ನಿಮ್ಮ ಸಂಘಟನೆ ಸದಾ ಗಟ್ಟಿಯಾಗಿ ಕಟ್ಟಿಕೊಳ್ಳಿ ಒಬ್ಬರಿಗೆ ತೊಂದರೆಯಾದಂತಹ ಸಂದರ್ಭ ತಾವುಗಳೆಲ್ಲ ಜೊತೆಯಾಗದಿದ್ರೆ ಬಹುಶಃ ಹೇಳ್ತಾರಲ್ಲ ಅಲಂಕರಿಸಿ ಇಟ್ಟಿರ್ತಕ್ಕಂಥ ಒಂದು ರಥವನ್ನು ಒಬ್ಬಾತನಿಗೆ ಹೇಳಲಿಕ್ಕೆ ಆಗುವುದಿಲ್ಲ ಅಂತ ಹತ್ತಾರು ಕೈಗಳು ನೂರಾರು ಕೈಗಳು ಸಾವಿರಾರು ಕೈಗಳು ಒಟ್ಟು ಸೇರಿ ರಥವನ್ನು ಎಳೆದಂತಹ ಸಂದರ್ಭದಲ್ಲಿ ಅತ್ಯಂತ ಸುಲಲಿತವಾಗಿ ಹೋಗ್ತದಂತೆ ಯಾವುದೇ ಸಮಸ್ಯೆಗಳು ಆದಂತಹ ಸಂದರ್ಭದಲ್ಲಿ ಏಕ ವ್ಯಕ್ತಿಯ ಹೋರಾಟಕ್ಕಿಂತ ಬಹುಶಃ ನೀವೆಲ್ಲ ಒಟ್ಟಾಗಿ ಹೋರಾಡಿದಂತಹ ಸಂದರ್ಭ ನಿಮ್ಮ ಸಂಘಕ್ಕೆ ಇನ್ನಷ್ಟು ಶಕ್ತಿ ಬರುತ್ತದೆ ಒಳ್ಳೆಯ ನಾಯಕರುಗಳನ್ನು ಬಹುಶಃ ನಿಮ್ಮ ಸಂಘದಲ್ಲಿ ನಾನೊಂದು ಇವತ್ತೊಂದು ಚುನಾವಣೆಗೆ ಹೋಗಿ ಬಂದೆ ಸರ್ ಆ ಚುನಾವಣೆ ಬಾರದ ರೀತಿಯಲ್ಲಿ ಒಮ್ಮತದಲ್ಲಿ ನಿಮ್ಮ ನಿಮ್ಮ ಅಧ್ಯಕ್ಷರುಗಳು ಅಥವಾ ಪದಾಧಿಕಾರಿಗಳನ್ನು ಆಯ್ಕೆ ಮಾಡ್ತಕ್ಕಂತಹ ಆ ಒಂದು ಒಳ್ಳೆಯ ಸ್ನೇಹ ಅನ್ನುವಂಥದ್ದು ಸದಾ ನಿಮ್ಮ ಜೊತೆಯಲ್ಲಿ ನೆಲೆಗೊಂಡು ಇರಲಿ ಅಂತ ಹೇಳ್ಕೊಂಡು ಅವರು ಹೇಳಿದ್ರು ಆದಿತ್ಯವಾರ ದಿನ ಇಷ್ಟೊಂದು ಮಂದಿ ಬಂದಿದ್ದೀರಿ ಅಂತ ಹೇಳ್ಕೊಂಡು ಬಹುಶಃ ನೀವು ಕೂಡ ಆದಿತ್ಯವಾರ ದಿನ ಇಲ್ಲಿ ತನಕ ನಮ್ಮ ಮೇಲಿನ ಪ್ರೀತಿಯಿಂದ ಬಂದಿದ್ದೀರಿ ಸರ್ ನಾನು ಕರೆಯನ್ನ ಮಾಡಿದಾಗ ನೀವು ಯಾವುದೇ ನಕಾರಾತ್ಮಕವಾದಂತಹ ಮಾತುಗಳನ್ನು ಹೇಳಿಲ್ಲ ಖಂಡಿತವಾಗಿ ಶಿಕ್ಷಕರ ಜೊತೆಗೆ ಬರೀಲಿಕ್ಕೆ ನಾನು ಯಾವತ್ತೂ ಕೂಡ ಸಿದ್ಧನಿದ್ದೇನೆ ಎನ್ನುವಂತಹ ಮಾತುಗಳನ್ನು ಹೇಳಿ ಇಲ್ಲಿಗೆ ಬಂದಿದ್ದೀರಿ ತಮಗೆ ಕೃತಜ್ಞತೆಗಳು ಸರ್ ಹಾಗೆ ನಾನು ಈ ಸಂದರ್ಭದಲ್ಲಿ ಕೂಡ ಒಂದು ಸ್ಪಷ್ಟೀಕರಣ ಕೊಡಬೇಕು ಯಾಕೆ ಭಾನುವಾರವನ್ನು ಆಯ್ಕೆ ಮಾಡಿಕೊಂಡ್ರಿ ಅಂತ ಹೇಳ್ಕೊಂಡು ಅಂದ್ರೆ ನೋಡ್ಬೇಕಿತ್ತು ಎರಡು ಕಾರಣಕ್ಕೋಸ್ಕರವಾಗಿ ಈ ಸಂದರ್ಭದಲ್ಲಿ ನಾನು ಡಿ ಡಿ ಅವರ ಹತ್ರ ಹೋಗಿ ನಮ್ಮದೇ ಶಿಕ್ಷಕರಿಗೆ ನಾವೇ ಸನ್ಮಾನ ಮಾಡ್ತೇವೆ ಅಂತ ಹೇಳಿದ್ರೆ ಅದು ಅವ್ರ ಹತ್ರ ಕೇಳುವುದು ಸರಿಯಾ ಖಂಡಿತ ಸರಿಯಲ್ಲ ನಮ್ಮ ವಿದ್ಯಾರ್ಥಿಗಳಿಗೆ ನಾವು ವಂಚನೆ ಮಾಡಬೇಕಾಗತ್ತೆ ಆ ಕಾರಣಕ್ಕೋಸ್ಕರವಾಗಿ ಈ ದಿನ ಇಟ್ಟರೆ ಎಷ್ಟು ಮಂದಿ ಬರ್ತಾರೆ ಅವರು ನಿಜವಾಗಿಯೂ ಅಂದರೆ ಕೆಲವರು ಬರಲಿಕ್ಕೆ ಕಷ್ಟ ಆಗಿ ಬ ಬರ್ದ ಇದ್ದವ್ರು ಇದ್ದಿರಬಹುದು ಅದನ್ನು ಹೊರತುಪಡಿಸಿ ಇಲ್ಲಿ ಬಂದಿರೋರೆಲ್ಲರೂ ಕೂಡ ಕನ್ನಡ ಸಂಘದ ಪ್ರೀತಿಯಿಂದ ಬಂದವರು ಹಾಗಾಗಿ ನಿಮಗೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಕೃತಜ್ಞತೆಗಳನ್ನು ತಿಳಿಸಿಕೊಳ್ತೇನೆ ಹಾಗೆ ನಮ್ಮ ಗಣೇಶ್ ಅವರವರು ಅವರು ಕಿರಿಯ ವಯಸ್ಸು ಕಿರಿಯ ವಯಸ್ಸು ಅಂತ ಹೇಳ್ತಾ ಇದ್ದಾರೆ ಅದೇ ಕಿರಿಯ ವಯಸ್ಸು ಈಗ ನೋಡ್ತಾ ನೋಡ್ತಾ ಇದ್ದಾಗೆ ಹಿರಿಯ ವಯಸ್ಸಾಗಿದ್ರಿ ನಮ್ಮ ಕಣ್ಣು ಮುಂದೆನೇ ಕನ್ನಡ ಮಾಯ ಆಗಿಬಿಡಬಾರ್ದು ಅನ್ನುವಂಥ ಒಂದು ಆತಂಕ ನಮ್ಮೆಲ್ಲರ ಮನಸ್ಸಲ್ಲಿದೆ ಕೆಲವು ಆ್ಯಕ್ಟ್ಗಳಾದವು ಪ್ರಥಮ ಭಾಷೆ ಇರಬೇಕು ಇಲ್ಲ ಅಂದರೆ ದ್ವಿತೀಯ ಭಾಷೆ ಇರಲೇಬೇಕು ಕನ್ನಡ ಅಂಥೇಳಿ ಸೊ ಈ ಆ್ಯಕ್ಟನ್ನು ಪಾಲಿಸುವಾಗ ಉಡುಪಿನಲ್ಲಷ್ಟು ಕಷ್ಟ ಆಗಲಿಲ್ಲ ಬೆಂಗಳೂರಲ್ಲಿ ತುಂಬ ತುಂಬ ಕಷ್ಟ ಆಯಿತು ಈಗ ಸಿ ಬಿ ಎಸ್ ಸಿ ಐ ಸಿ ಎಸ್ ಸಿ ಅವರು ಎರಡೇ ಭಾಷೆ ಕಲಿತಾರೆ ಸ್ಟೇಟ್ ಬೋರ್ಡಲ್ಲಿರೋರು ಮೂರು ಭಾಷೆ ಯಾಕೆ ಕಲಿಬೇಕು ಅದಕ್ಕೆ ಎರಡು ಸಾಕು ಅಂತ ಹೇಳುವಂಥ ಒಂದು ಮಾತು ಕೂಡ ಬರ್ತಾ ಇದೆ ಮೇಲ್ನೋಟಕ್ಕೆ ಹೌದು ಅನ್ಸಿದ್ರು ಅದರ ಬೈ ಪ್ರಾಡಕ್ಟ್ಗಳನ್ನು ಯೋಚನೆ ಮಾಡಿದಾಗ ಒಂದೇ ದಿನಕ್ಕೆ ಒಂದು ಅರುವತ್ತು ಸಾವಿರ ಜನ ತೃತೀಯ ಭಾಷೆ ಪಾಠ ಮಾಡುವ ಶಿಕ್ಷಕರು ತಮ್ಮ ನೌಕರಿಯನ್ನು ಕಳ್ಕೊಂಡ್ಬಿಡ್ತಾರೆ ಅದು ಹಿಂದಿ ಇರ್ಬೋದು ಉರ್ದು ಇರ್ಬೋದು ಕೊಂಕಣಿ ಇರ್ಬೋದು ಈ ತರ ಒಂದು ಸಣ್ಣ ಬದಲಾವಣೆಯನ್ನು ಕೂಡ ಮಾಡಬೇಕಾದ್ರು ಅದರ ಆಲ ಆಳ ಅಗಲ ಉದ್ದ ಇದೆಲ್ಲವನ್ನ ಗಮನಿಸಬೇಕಾದಂತ ಒಂದು ಸಂಕೀರ್ಣವಾದಂಥ ಸಂದರ್ಭ ಕನ್ನಡ ಅನ್ನದ ಭಾಷೆ ಆಗಬೇಕು ಅಂತೇಳಿ ಈಗೊಂದು ಎಲ್ಲ ಕನ್ನಡ ರಾಜ್ಯೋತ್ಸವ ಕನ್ನಡ ಇದರಲ್ಲೂ ಹೇಳೋದು ಹರಿಹರ ರಾಘರಿಗೆ ತನ್ನ ಶಕ್ತಿಯ ನಳೆದು ತನ್ನ ಗುಣಗಳ ಬರಗೆದು ಸನ್ನಿವೇಶದ ಸೂಕ್ಷ್ಮ ಅರಿತು ಧೃತಿ ತೊಳೆದು ತನ್ನ ಕರ್ತವ್ಯ ಮೀರದ ಪರಿಧಿಯ ಉಜ್ಜುಗಿಸಿ ಪುಣ್ಯಶಾಲಿಯ ಪಾಡು ಮಂಕುತಿಮ್ಮ ಅಂತ ಈ ಡಿ ವಿಜಿ ಅವರು ಈ ಕಗ್ಗಕ್ಕೆ ಒಂದು ಮಾದರಿ ವ್ಯಕ್ತಿತ್ವ ಅಂತ ಹೇಳಿದ್ರೆ ನಮ್ಮ ಜಿಲ್ಲಾಧ್ಯಕ್ಷರಾಗಿರುವಂತಹ ಪಿ ಆನಂದ ಸಾಲಿಗ್ರಾಮ ಅವರು ತಮ್ಮ ಸಾಮರ್ಥ್ಯದ ಮೇಲೆ ನಂಬಿಕೆ ಇಟ್ಕೊಂಡು ಅದ್ಭುತ ಸಾಧನೆ ಮಾಡಿದ್ ಮಾತ್ರ ಅಲ್ಲ ಅನ್ನ ಹಾಗೆ ಸಾಧನೆ ಮಾಡಿದಂತ ಅಧ್ಯಾಪಕನು ಕೂಡ ಗೌರವಿಸಬೇಕು ಅಂತ ಒಂದು ಅತ್ಯುತ್ತಮ ಕಾರ್ಯಕ್ರಮ ಇವತ್ತು ಆಯೋಜಿಸಿದವರು ಅಂತ ಇಂದು ಶಕ್ತಿ ಪಿ ವಿ ಆನಂದ ಸಾಲಿಗ್ರಾಮ ಸರ್ ಅವರು ನಿಮ್ಗೆ ಗೊತ್ತಿದೆ ಈ ವರ್ಷದ ಜಿಲ್ಲಾ ಒಂದು ರಾಜ್ಯೋತ್ಸವ ಪ್ರಶಸ್ತಿ ಪಡೆದಾಗ ನಾವೆಲ್ಲ ಪ್ರಶಸ್ತಿ ಪಡೆದಕ್ಕೆ ಸಂತೋಷ ಪಟ್ಟಿದ್ದೇವೆ ಅರವತ್ತು ಪ್ರಸಂಗಗಳು ಬರೆದ ದೊಡ್ಡ ಹೆಚ್ಚಾಗಿ ನಿಮ್ಗೆ ಗೊತ್ತಿದೆ ಕಾರ್ಕಳದ ಗೆಜೆಟ್ ಇರಂತ ಅವು ಹೊಸ ಗೊತ್ತಾಗ್ಬೋದು ಇಡೀ ತಾಲೂಕಿನ ಇತಿಹಾಸ ಇತ್ತು ಗಜೆಟ್ ಆ ಗಜೆಟ್ ತಯಾರಿ ಮಾಡಿದಂಥ ವ್ಯಕ್ತಿ ಅಂತ ಹೇಳಿದ್ರೆ ಇವತ್ತ ವಿ ಆನಂದ್ ಸಾಲಿಗ್ರಾಮ ಇದು ಸಾಮಾನ್ಯ ಅಸಾಮಾನ್ಯ ಸಾಧನೆ ಇದು ರಾಜ್ಯಮಟ್ಟ ಸಂಪನ್ಮೂಲಕ್ಕೆ ಅನೇಕ ಅಧ್ಯಾಪಕರು ಆಗ್ಬಹುದು ಈ ನಿಟ್ಟಿನಲ್ಲಿ ಅಂತ ಬಹುಮುಖ ಪ್ರತಿಭಾವಂತ ಅಧ್ಯಾಪಕ ಕಾರ್ಯಕ್ರಮದಲ್ಲಿ ಶಿಕ್ಷಣ ಸಂಯೋಜಕರಾದ ಪ್ರಕಾಶ್ ಬೇವಿ ಸೊನ್ನೆ ಮಾವಿನ ಹೊಂಗೆಯ ತಳಿರಿನ ತಂಪಿಗೆ ರಸ ರಾಮಾಂಚನಗಳು ಏನ್ ಎಂತಿದ್ದರೆ ಏನ್ எந்தெந்திபுத்தான் கன்னடவே சத்யா கன்னடவே